ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನೆಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಹಾಗಾಗಿ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ ನಲ್ಲೂ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ದಯವಿಟ್ಟು ಒಂದು ನಾಲ್ಕೈದು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ಬರುತ್ತೆ. ಫ್ರಂಟ್ ಸೈಡ್ ಅಲ್ಲಿ ನಮ್ಮ ಶಾಪ್ ಇರಲ್ಲ. ಹಾಗಾಗಿ ಈ ವಿಷಯನ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತೀನಿ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 50,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ blouse stitching, aari works, gown stitching, dress stitching, ಇದು ಎಲ್ಲಾ ವಿಧವಾದಂತ ಸ್ಟಿಚಿಂಗ್ ಕೂಡ ನಾವು ನಿಮ್ಮಲ್ಲಿಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಫಸ್ಟ್ ಗೆ ನಿಮ್ಗೆ ಬ್ಲೌಸ್ ವರ್ಕ್ ಮಾಡೋದು ತೋರಿಸ್ತೀನಿ. ಇದು ಜಸ್ಟ್ ನಾನು ನಿಮ್ಗೆ ಶಾಂಪಲ್ಗೋಸ್ಕರ ತೋರಿಸ್ತಾ ಇರೋದು. ನಮ್ಮಲ್ಲಿ 500 ರುಪೀಸ್ ಇಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ. ವರ್ಕ್ಸ್ ಎಲ್ಲ ನಿಮ್ಗೆ 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ವರ್ಕ್. ಇನ್ನ ಈ ತರ ವರ್ಕ್ಸ್ ಗಳೆಲ್ಲ ನಿಮಗೆ ಬೇಕಂತಂದ್ರೆ ನೀವು ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಿ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ನೋಡಿ, ಇದೆಲ್ಲ ಬಂದು ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ನಾವು ಮಾಡ್ತೀವಿ ಅನ್ನೋದಕ್ಕೆ ತೋರಿಸ್ತಾ ಇರೋದಕ್ಕೆ ಎಲ್ಲ ಬಂದು just sample pieces.
Okay, so friends, ನೋಡ್ತಾ ಇದ್ರಲ್ಲ, ಆರಿ work, blouse stitching, gown stitching ಎಲ್ಲ ತುಂಬ ಯುನೀಕ್ ಆಗಿ ಮಾಡ್ತಾರೆ. ಸೊ ವರ್ಕ್ ಎಲ್ಲ ಬಂದ್ಬಿಟ್ಟು ಪರ್ಫೆಕ್ಟ್ ಆಗಿರುತ್ತೆ. ನಿಮ್ಗೆ ಏನಾದರೂ ಓನ್ ಡಿಸೈನ್ಸ್ ಅಥವಾ ಐಡಿಯಾಸ್ಗಳಿತ್ತು ಅಂದರೆ ನೀವು ಇಲ್ಲೇ ಬಂದು ಮಾಡಿಸ್ಕೊಬೋದು. ಅದೇ ರೀತಿ ಪಿಂಟ್ರೆಸ್ಟು ಅಥವಾ ಗೂಗಲ್, Instagram ಪಿಕ್ಸ್ನ ತೊಗೊಂಬಂದ್ರಿ ಅಂದರೂ ಕೂಡ ಸೇಮ್ ಅದೇ ರೀತಿ ಎಕ್ಸಾಕ್ಟ್ ಐಟಮ್ಸ್ನ ರೆಡಿ ಮಾಡಿಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ತೀರಾ?
ಎಸ್, ಸ್ಟಾರ್ಟ್ ಮಾಡ್ತಾ ಇದೀನಿ. ಒಂದು ಬ್ಯೂಟಿಫುಲ್ ಇರ್ತಕ್ಕಂಥ dotted attached contrast heavy variety quality saree with pure zari silk saree. ಇದು ಬಂದು ನಿಮಗೆ 10,000 ಇಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು 20,000 ರುಪೀಸ್ ವರೆಗೂ ವೆರೈಟೀಸ್ ಬರ್ತಿದೆ. 10,000 ರೂಪಾಯಿಂದ ನಿಮಗೆ 20,000 ರೂಪಾಯಿ ವೆರೈಟೀಸ್ ಬರುತ್ತೆ ನೋಡಿ. With attached contrast with silk mark tag ಕೂಡ ಬಂದ್ಬಿಡುತ್ತೆ ನಿಮ್ಗೆ ಇದು. ಇದ್ರ ಬೆಲೆ ಬಂದು ನಿಮಗೆ 10ರಿಂದ 20,000 ರೂಪಾಯಿ ವೆರೈಟೀಸ್ ಬರುತ್ತೆ. 10ರಿಂದ 20,000 ಏನಕ್ಕೆ ಹೇಳ್ತಾ ಇದೀನಿ ಅಂತಂದ್ರೆ ಒಂದೊಂದು ವೆರೈಟಿನೂ ಒಂದೊಂದ್ ತರ ಬರುತ್ತೆ. ಹಾಗಾಗಿ ನಿಮಗೆ ಪ್ರೈಸ್ ಚೇಂಜಸ್ ನಾನು ನಿಮ್ಗೆ ಹೇಳ್ತಾ ಇದೀನಿ. ವೆರೈಟೀಸ್ ನೀವು ಈಗ ಅಬ್ಸರ್ವ್ ಮಾಡಬಹುದು ನೋಡಿ. ಒಂದೊಂದು ವೆರೈಟಿನೂ ಕೂಡ ಯಾವ ತರ ಬರುತ್ತೆ ಅಂತ ನೀವು ಅಬ್ಸರ್ವ್ ಮಾಡಿ, ಡಿಸೈನ್ಗಳು ಅಬ್ಸರ್ವ್ ಮಾಡಿ. 10 to 20 ಏನಕ್ಕೆ ಹೇಳ್ತೀವಿ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ವೆರೈಟೀಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ ನಿಮ್ಗೆ 10ರಿಂದ 20,000 ರೂಪಾಯಿ ಒಳಗಡೆ ಬರುತ್ತೆ. ಸೆಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ checks, lines, half and half, designer ಈ ತರ ನೋಡಿ. ಕತಾನ್ ಬಾರ್ಡ್ರು ನೋಡಿ, ಚೆಕ್ಸ್ ಅಲ್ಲಿ ಕತಾನ್ ಬಾರ್ಡ್ರು, ಲೈನ್ಸ್ ಲೈನ್ಸು ನೋಡಿ, ವೆರೈಟಿ ಲಕ್ಷ ಬುಟ್ಟ. ಇದು ನೋಡಿ, ಬಿಗ್ ಬಾರ್ಡ್ರು. ಇದೆಲ್ಲ 1G, 3G, 2G ಎಲ್ಲಾ ವೆರೈಟೀಸು ನಿಮ್ಗೆ 10,000 to 20,000 rupees ಒಳಗಡೆ ಬಂದ್ಬಿಡುತ್ತೆ ನೋಡಿ. ಸೆಲೆಕ್ಷನ್ಸ್ ಅಂತ ಸಖತ್. ಕಾಂಟ್ರಾಸ್ಟ್ ನೋಡಿ, ಪಿಂಕ್ಗೆ ಲೈಟ್ ಕಾಂಟ್ರಾಸ್ಟ್ ಬ್ಯೂಟಿಫುಲ್ ಆಗಿದೆ ಸಾರಿ. ನೋಡಿ, ಇದೊಂದು half and half saree without border. ನೋಡಿ, complete half and half.
<chuckles>
Varieties ಅಂತೂ ಸಖತ್ತಾಗಿದೆ. ಇದಕ್ಕೂ ದಾಟಿ ನಿಮ್ಗೆ ಎಷ್ಟು ಬೇಕಾ ಕಲೆಕ್ಷನ್ಸ್ ನೋಡಿ ಇಲ್ಲಿ ಸಿಕ್ಕತ್ತೆ ನಿಮ್ಗೆ. ಚೆಕ್ಸ್ ಅಲ್ಲಿ ಬ್ಯೂಟಿಫುಲ್ ಕಲರ್, ಎಕ್ಸಲೆಂಟ್ ಇದೆ ಸಾರಿ. ನೆವಿ ಬ್ಲೂ, ಲೈಟ್ ಗ್ರೀನ್ಗೆ ನಿಮ್ಗೆ ಗ್ರೇ ಕಾಂಟ್ರಾಸ್ಟ್ ನೋಡಿ. ಇದೊಂದು ಟೈಪ್ ಇದು ಚೆನ್ನಾಗಿದೆ. ಇದು ನೋಡಿ, ಇದು ಬೆಂಟೆಕ್ಸ್ ಬಾರ್ಡರ್.
ಓಕೆ.
ಇದೆಲ್ಲ ಬಂದ್ರೆ ನಿಮಗೆ 10ರಿಂದ 20,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ.
ಬ್ರೈಡಲ್ ಬ್ರೊಕೆಡ್ ಸಾರಿ ಕೊಡ್ತಾ ಇದೀನಿ. ಇದು ಒಂದೊಂದು ಕಲರ್ ಕೂಡ ಡಿಸೈನರ್ ಕಲರ್ಸ್ ಮೇಡಮ್ ಎಲ್ಲ.
ಹಾಂ.
ಇದು ಬಂದು ಆಕ್ಚುಲಿ ಬ್ಲಾಕ್ ಗೆ ಬ್ಲೂ ಬಾರ್ಡರ್, ಸೂಪರ್ ಇದೆ ಸಾರಿ, ತುಂಬಾನೇ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ ಇದು ಮೇಡಮ್.
ಓಕೆ. <chuckles> ಹ್ಮ್. ಹ್ಮ್. ಹ್ಮ್.
ಇದು ಕೂಡ ನಿಮಗೆ 10,000 ಇಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ 25,000 rupees, 30,000 rupees ವರೆಗೂ ವೆರೈಟೀಸ್ ಬರುತ್ತೆ.
ಓಕೆ.
10ರಿಂದ 30,000 ರೂಪಾಯಿ ವೆರೈಟೀಸ್ ಬರುತ್ತೆ. ಒಂದೊಂದು ವೆರೈಟಿನೂ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್.
ಕಲರ್ಸ್ ಗಳಂತೂ ಸಖತ್ತ ಬರ್ತದೆ. ಒಂದೊಂದು ಕಲರ್ನು ಸೂಪರ್ ನೋಡಿ, ಅಬ್ಸರ್ವ್ ಮಾಡ್ತಾ ಹೋಗಿ. ಇದೆಲ್ಲ ತುಂಬಾನೇ ಚೆನ್ನಾಗಿದೆ ನೋಡಿ. ಎಲ್ಲ ಹೊಸ ಕಲರ್ಸ್ ಮೇಡಮ್. ಇದೆಲ್ಲ ನಿಮಗೆ 10,000 to 30,000 rupees ವರೆಗೂ ವೆರೈಟೀಸ್ ಬರುತ್ತೆ.
ಓಕೆ.
ಎಲ್ಲ ಕಾಂಟ್ರಾಸ್ಟು, ಸೆಲ್ಫು, ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ಸ್.
ಹ್ಮ್.
ಎಲ್ಲ ಬಂದು contrast brocade sarees, grand sarees, reception wearable sarees
<chuckles> ಹ್ಮ್. Okay. So friends, ಯಾರಿಗಾದ್ರು ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
madam.
ಇದು 30,000 ರೂಪಾಯಿ ಸೀರೆ.
ಈಗ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು bridal tissue saree, celebrity saree tissue
okay.
rate blouse
super ಇದೆ ಮೇಡಮ್. ಕಲರ್ಸ್ ಅಂತೂ ಸಖತ್ತ ಬರುತ್ತೆ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ನೋಡಿ madam. Celebrity tissue with silk mark tag ಕೂಡ ಬರುತ್ತೆ.
ಪ್ಲೈನೇನಾ?
ಹ್ಮ್.
ವೆರೈಟಿ ಅಂತೂ ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದ್ರೆ ಮೇಡಮ್ ನಿಮ್ಗೆ
ಏನ್ರಿ ಟಿಶ್ಯೂನಲ್ಲಿ
ಹ್ಮ್.
12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
8,000 ಕೊಟ್ಟರು ಶೈನಿಂಗ್ ಬರಲ್ಲ,
ಹ್ಮ್.
50,000 ರೂಪಾಯಿ ವೆರೈಟೀಸ್ ಕೊಡ್ತೀನಿ ಸರ್.
ಹೇಳಲ್ಲ, 1 ಲಕ್ಷ ಕೊಟ್ಟರು ಶೈನಿಂಗ್.
ಓಕೆ.
12ರಿಂದ 50,000 ರೂಪಾಯಿ ವೆರೈಟೀಸ್ ಕೊಡ್ತೀನಿ ನೋಡಿ.
ಇದು ಟೇಸ್ಟ್ ನಿಮ್ಗೆ ಗೊತ್ತಾಗಲ್ಲ ಮೇಡಮ್.
ಒಂದೊಂದು ಸಾರಿನೂ ಕೂಡ ಸಖತ್ ಕಲರ್ಸ್ಗಳು ನೋಡಿ.
ವೇರ್ ಮಾಡಬೇಕು, ಸ್ಟಿಚ್ ಮಾಡ್ಕೋಬೇಕು. ಕಣ್ಣಿನ ನೋಡಿದ ತಕ್ಷಣ ಒಂಥರ
ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ madam. Bridal tissue saree 12,000 to 50,000. ಎಲ್ಲಾ ವೆರೈಟೀಸ್ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ ನಿಮ್ಗೆ ನಾನು.
ಹ್ಮ್.
ಇದು ಬಂದು ಗೋಲ್ಡ್ ಕಲರ್ ಬರುತ್ತೆ.
ಹ್ಮ್.
ವೆರೈಟೀಸ್ ಒನ್ ಬೈ ಒನ್ ತೋರಿಸ್ತೀನಿ, ನೋಡ್ತಾ ಹೋಗಿ. ಇದೆಲ್ಲ ಬಂದು ಬ್ರೈಡಲ್ ಟಿಶ್ಯೂ ಸಾರಿ. ಇದರಲ್ಲಿ ಮೂರು ವೆರೈಟಿ ಬರುತ್ತೆ ಮೇಡಮ್. ಎಲ್ಲ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ನಿಮ್ಗೆ.
ಓಕೆ.
ಇದೊಂದು ವೆರೈಟಿ, ಇನ್ನೊಂದು ವೆರೈಟಿ ತೊಗೊಂಬರಪ್ಪ. ನೋಡಿ, ಇದ್ರಲ್ಲಿ ಇನ್ನೂ ಒಂದು ವೆರೈಟಿ ಬರುತ್ತೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಹ್ಮ್.
ಇದ ಎತ್ಕೊಬಿಡ್ಬೇಕಾಯ್ತು ಮತ್ತೆ
ಇದನ್ನ ಇನ್ನೊಂದು ವೆರೈಟಿ ಮೇಡಮ್, ಸಖತ್ತಾಗಿದೆ. ಇದು ಬಂದು tissue, Meena tissue,
ಎತ್ಕೋಬೇಕಾ?
ಆಹಾ! ಮೀನಾ ಟಿಶ್ಯೂ ಸಿಲ್ಕ್.
Meena tissue bridal saree, pure Kanchipuram saree with silk mark tag ಕೂಡ ಬರುತ್ತೆ ನೋಡಿ.
ಹ್ಮ್ ಹ್ಮ್. ಹ್ಮ್.
ಇದು ಕೂಡ ನಿಮ್ಗೆ ಅದೇ ಬೆಲೆನಲ್ಲೇ ಬರುತ್ತೆ.
ಇದು ಇವೆಲ್ಲ design
wow!
12,000 to 50,000 rupees ಒಳಗಡೆ ಇದು ಕೂಡ ಆಡ್ ಆಗುತ್ತೆ.
ಹ್ಮ್.
ಕಲರ್ಸ್ ಗಳಂತೂ ಸಖತ್ತಾಗಿದೆ ಮೇಡಮ್.
ಹಾಕೋದು ಕಣ್ಣಿಂದ
ನೋಡಿ ಹೆಂಗಿದೆ ಸಾರಿ,
ನೋಡಕ್ಕ. ಇವೆಲ್ಲ ದೇವಸ್ಥಾನ ಡಿಸೈನ್ ಚೆನ್ನಾಗಿದೆ. ಗೋಪುರ
ಸೂಪರ್ ಸಾರೀಸ್.
ನೋಡಕ್ಕ, ಇವೆಲ್ಲ ಜೇಡರು ಬೇರೆ.
ನೋಡಕ್ಕ ಇದು ಟೈಟಾನಿಕ್ ಬರ್ತಾ.
ಬ್ಯೂಟಿಫುಲ್ ಐಟಮ್ ಮೇಡಮ್.
ಇವೆಲ್ಲ 10.5 ನೋಡಕ್ಕ ಇದು.
ಈ ಕಲರ್ ಅಂತೂ ಎಕ್ಸ್ಪೆಷಲಿ ಸಖತ್ತಾಗಿದೆ ಮೇಡಮ್ ಸಾರಿ, ಸೂಪರ್ ಸಾರಿ ಮೇಡಮ್.
ನಾರಾಯಣ ಸ್ವಾಮಿ ಇದು.
ರನ್ನಿಂಗ್ ಅಲ್ಲ ಸರ್ ಇದು?
ಹೆಣ್ಮಕ್ಳು ಯಾರು
ಈ ಸಲ ಕೊಡ್ತಾರೆ varieties, totally new varieties madam.
ಬೇಕು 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 ಅಂತ ಇರ್ಬೇಕು ಹೆಣ್ಮಕ್ಳು.
ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ ತರಿಸಿದೀನಿ. ಎಲ್ಲ ಡಿಫ್ರೆಂಟ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
ಸಾಕು ಅಂದ್ಬಿಟ್ರೆ ಸೊ
ನೋಡಿ
ಅಲ್ಲ, ಹೆಣ್ಮಕ್ಳು ಸಾಕು ಅಂದ್ಬಿಟ್ರೆ ಸಮುದ್ರದ ನೀರು ಬತ್ತೋಯ್ತದೆ ಮನೆ.
ಸೊ ಇದೆಲ್ಲ ನಮಗೆ ಈ ಥರ ಬಾಕ್ಸಲ್ಲಿ ಬರುತ್ತೆ ಫ್ರೆಂಡ್ಸ್, ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ.
ಎಲ್ಲ ನೋಡಿ ಹೆಂಗಿದೆ ವೆರೈಟೀಸ್, ಸೂಪರ್ ಸಾರೀಸ್
ಅದೇ ಯಾವತ್ತು ಅದು ಬತ್ತೋಗ್ಬಾರ್ದು, ಹೆಣ್ಮಕ್ಳು ಆಸೆ ಕಮ್ಮಿ ಆಗ್ಬಾರ್ದು.
ನೋಡಿ. ಇದೆಲ್ಲ ಬಂದು ನಿಮ್ಗೆ ಮೀನಾ ಟಿಶ್ಯೂ ಸಾರೀಸ್.
ಈ ಸಣ್ಣ
ಇದೆಲ್ಲ ಬಂದು ನಿಮ್ಗೆ 12,000 up to 50,000 rupees varieties ಬರುತ್ತೆ. ಈಗ ನಾನು ನಿಮ್ಗೆ ಇನ್ನೂ ಒಂದು ಸ್ಪೆಷಲ್ ವೆರೈಟಿ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇದು ಸ್ಪೆಷಲ್ ಮೈಸೂರು ಪಾಕು, ಸಖತ್ತಾಗಿದೆ ನೋಡಿ ಸಾರಿ ಇದು. ನೋಡಿ, ಇದು ಸೂಪರ್ ಆಗಿದೆ ಸಾರಿ ನೋಡಿ.
ಸರ್, ಈ ಸ್ಯಾರಿಯ ವಿಶೇಷತೆ ಏನು ಸರ್?
ಹಂಗೆ ಹಂಗೆ ಓಪನ್ ಮಾಡು ಮೇಡಮ್.
ಚೆನ್ನಾಗಿರುತ್ತೆ.
ಈ ಸ್ಯಾರಿಯ ವಿಶೇಷತೆ?
ಹೆಂಗಸರು ಉಳ್ಬೇಕು ಇವೆಲ್ಲ.
ಮೇಡಮ್, ಇದು ಬಂದ್ಬಿಟ್ಟು ನಿಮ್ಗೆ 3G
ನೀವು ಉಟ್ಕೊಂಡ್ರೆ ನಿಮ್ಮ ನೋಡ್ಬೇಕು.
ಹಾಂ ಹಾಂ okay.
3G saree variety ಸಖತ್ತಾಗಿದೆ. ಈ ಸಾರಿ ನೀವು ಹಾಗೆ ಅಬ್ಸರ್ವ್ ಮಾಡಿ,
ಅದಕ್ಕೆ ಈ ಥರ ಇರೋದು.
ಹಾಂ.
ಇವೆಲ್ಲ ಪ್ಯಾಂಟು ಶರ್ಟ್ ಹಾಕಿರೋದಕ್ಕೆ ಯಾರು ಸೀರೆ ಉಡೋಕೆ
ಬೊಂಬಾಟ ಇದೆ ಸಾರಿ. ನಮ್ಮ ಹುಡುಗ ಎಲ್ಲ ಕ್ಲೀನ್ ಆಗಿ ಬಟ್ಟೆ ಹಾಕಿ ಒದ್ದಿಸಿ ಚಳಿ ಆಗತ್ತೆ ಅನ್ಬಿಟ್ಟು ಇಟ್ಬಿಟ್ಟಿದಾನೆ ನೋಡಿ.
ಕಮ್ಮಿನೇ ಆಗ್ಬಿಡೈತೆ ಸೀರೆ ಹಾಕೊಳ್ಳೋದು ಇವಾಗ.
ಯಾಕೆ ಸರ್ ಆ ಥರ ಮಾಡಿದ್ರ?
ಇದ
ಚಳಿ ಆಗ್ಬಿಡುತ್ತೆ ಸಾರಿಗೆ ಅಂತ.
3.5, ಇದೆ.
ಇಲ್ಲ ಮೇಡಮ್, ಆಕ್ಚುಲಿ ಇದು ಕಾಸ್ಟ್ಲಿ ಸಾರಿ. ಈ ವೆರೈಟಿನ ಒಂದಕ್ಕೊಂದು ಟಚ್ ಆದ್ರೆ ಜರಿ ಇದಾಗತ್ತೆ ಅನ್ಬಿಟ್ಟು ನಾವು ನೀಟಾಗಿ ಕ್ಲಾತ್ ಅಲ್ಲಿ ಫೋಲ್ಡ್ ಮಾಡಿ ಇಟ್ಟಿರ್ತೀವಿ.
ಏನಾರ ಮಾಡಿ ಸೂಪರ್ ಇದೆ.
ಹ್ಮ್
ವೆರೈಟಿ ಅಂತೂ ಸಖತ್ತಾಗಿದೆ, ಬ್ಯೂಟಿಫುಲ್ ವೆರೈಟಿ ನೋಡಿ.
ಎರಡು ಕೊಟ್ಟಿದ್ದೀನಿ, ಇನ್ನೂ ಐತೆ.
ವೆರೈಟಿ ನೀವು ಅಬ್ಸರ್ವ್ ಮಾಡ್ಬೇಕು. ಈ ವೆರೈಟಿನೇ ಟೋಟಲಿ ನ್ಯೂ ವೆರೈಟಿ
ಹ್ಮ್
ಇದು ಈ ಕಲರ್ ಕೊಡ್ತೀನಿ, ಮಡಗಿರೋದು.
ಮೇಡಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ನೋಡಿ.
ಓಕೆನಾ?
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ.
ಈ ಗೋಲ್ಡ್ ಸರಿ, ಸಿಲ್ವರ್ ಸರಿ ಎಲ್ಲ ಇರುತ್ತಲ್ಲ.
ಎಸ್ ಮೇಡಮ್, ಇದು ಗೋಲ್ಡ್ ಸಿಲ್ವರ್ ಎರಡು ಮಿಕ್ಸ್ ಬರುತ್ತೆ ಇದರಲ್ಲಿ.
ಯಾವ ಸೀರೆ ಆಲ್ಮೋಸ್ಟ್ ಫಿಲ್ಟರ್ ಮಾಡು.
Okay okay.
ಇಲ್ಲ ಇಲ್ಲ.
ಬ್ಯೂಟಿಫುಲ್ ಐಟಮ್ ಮೇಡಮ್ ನೋಡಿ. ಈ ತರ ಇದನ್ನೆಲ್ಲ ಸಾಕಷ್ಟು ವೆರೈಟೀಸ್ ಬರುತ್ತೆ ಮೇಡಮ್. ಕಂಪ್ಲೀಟ್ ಫ್ಯಾನ್ಸಿ ಇದು. ಯಾಕಂತಂದ್ರೆ ಈ ಸಾರಿನೇ ಒಂಥರ ಇದು ಕೈಯಲ್ಲಿ ಮುಟ್ಟೋದನ್ನೇ ಖುಷಿ ಆಗತ್ತೆ, ಅಷ್ಟು ವೆರೈಟಿ ಆಗಿದೆ ಸಾರಿ ನೋಡಿ.
ಇದಾ
ಹ್ಮ್
ಲೇಟೆಸ್ಟ್ ಸಾರೀಸ್
ಹೋಗ್ಲಿ.
ಸೂಪರ್ ಆಗಿದೆ ಮೇಡಮ್ ಸಾರೀಸ್. ಸಖತ್ತ ಸೆಲೆಕ್ಷನ್ಸ್ ಇದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ಸ್, ವೆರೈಟಿ ಆಗಿದೆ. ಈ ಸಲ ಅಂತೂ ನಿಮ್ಗೆ ಎಲ್ಲ ಧಮಾಕ ಪ್ರೈಸ್ ಅಲ್ಲಿ ಧಮಾಕ ಐಟಮ್ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ.
ಅಲ್ಲ.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್,
ಓಕೆ.
Complete latest. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 50,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ ತೋರಿಸ್ತೀನಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.